ಅದೇ ನಮ್ಮ ಮೈಸೂರಿನ SP office ಪಕ್ಕದಲ್ಲಿ ಪೊಲೀಸ್ ಅಕಾಡೆಮಿಯಿಂದ ಫೋರಮ್ವರೆಗೂ ರಸ್ತೆ ಮಾಡೋದಕ್ಕೆ ಮರಗಳನ್ನ ಹನನ ಮಾಡಬೇಕು ಅಂತ ಈಗ 2019ರಲ್ಲಿ ಒಂದ್ಸರಿ ನನಗೆ ಮಾಹಿತಿ ಬಂದಿತ್ತು. ಆಗ ಕೂಡ ಅಬ್ಜೆಕ್ಷನ್ ಹಾಕಿ ಬೇಡ, ಯಾಕೆಂದರೆ ಈಗ ಒಂದು 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ರೋಡ್ ಮಾಡ್ಬೇಕಾದ್ರೆ ರಸ್ತೆ ಅಭಿವೃದ್ಧಿ ಮಾಡೋಕೆ ಮರ ಇದ್ದರೆ ತೆಗಿಬೇಕು ಅಂತ ಒಂದು ಕಾನೂನಲ್ಲಿದೆ. ಹಾಗಾಗಿ ಇಲ್ಲಿ ಅಷ್ಟು ದೂರ ಏನು ಮಾಡ್ತಿಲ್ಲ, ಒಂದು 500 ಕಿಲೋಮೀಟ್ರ್ ಮಾಡೋದಕ್ಕೆ. ಮತ್ತು ಈ ಹಿಂದೆ ಕೂಡ ಒಂದು ಇದು ಗೆಸ್ಟ್ ಹೌಸ್ ಹಿಂಭಾಗದಲ್ಲಿ ಆ ಕಮಾನ್ ಇದೆಯಲ್ಲ, ಅಲ್ಲಿಯೂ ಕೂಡ ಒಂದು 40-50 ಮರ ತೆಗೆದಾಗ ಮತ್ತೆ ಪಕ್ಕದಲ್ಲಿ ನೆಡ್ತೀವಿ ಅಂತೇಳಿ ಅಲ್ಲಿ ನೆಡ್ದೇನೆ ಹಾಗೆ ಬಿಟ್ಟಿದ್ದಾರೆ. ಕೇಳಿದ್ದಕ್ಕೆ ಇದು VIP road ಅಂತ ಮಾಡಿದ್ರು. ಸೊ ಇದಕ್ಕೂ ಕೂಡ ಹಾಗೆ ಮಾಡ್ತಾರೆ ಅಂತೇಳಿ ಕಡಿಬಾರ್ದು ಅಂತ ನಾನು ಅಬ್ಜೆಕ್ಷನ್ ಹಾಕಿದ್ದೆ ಆ 2019ರಲ್ಲಿ. ಆದರೆ ನಿನ್ನೆ ರಾತ್ರಿ ನಮಗೆ ಬೆಳಗ್ಗೆಯಿಂದ ಮಾಧ್ಯಮದಲ್ಲಿ ಮತ್ತು ಸಾರ್ವಜನಿಕರು ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಇಲ್ಲಿ ರಾತ್ರೋರಾತ್ರಿ ಮರ ಕಟ್ ಮಾಡಿದ್ದಾರೆ, ನಿಮ್ಮ ಗಮನಕ್ಕೆ ಬಂದಿಲ್ವ ಅಂತ. ನನಗೆ 10ನೇ ತಾರೀಕು ಈ ವಿಚಾರ ಗೊತ್ತಾಯಿತು. ಅವತ್ತು ರಜಾ ಇತ್ತು. ಆದರೂ ಕೂಡ ಅರಣ್ಯ ಇಲಾಖೆಗೆ ಫೋನ್ ಮಾಡಿ RFO ಅವರಿಗೆ ಕೇಳಿದಾಗ ಇದು ಪ್ರೋಸೆಸ್ಸಿಂಗಲ್ಲಿದೆ, ನೀವು ಅಬ್ಜೆಕ್ಷನ್ ಹಾಕಂಗಿದ್ರೆ ಹಾಕಿ ಅಂತ ಹೇಳಿದ್ರು. ನಾನು ಅದಕ್ಕೆ ಅಬ್ಜೆಕ್ಷನ್ ಪತ್ರ ಕೂಡ ಹಾಕಿದ್ದೀನಿ. ಶುಕ್ರವಾರ ತೊಗೊಂಡೋಗಿ ಕೊಟ್ಟು ಬಂದೆ. ನಾನು ಅದಕ್ಕೆ ಸಂಬಂಧಪಟ್ಟ DCFಗೆ ಮೆಸೇಜ್ ಮಾಡಿದೆ, ಈ ಥರ ಕೊಟ್ಟಿದ್ದೀನಿ ಸರ್, ಈ ಮರಗಳನ್ನ ತಡೀರಿ, ಪರಿಸರ ಉಳಿಸಿ, ಇತ್ತೀಚಿನ ದಿನಗಳಲ್ಲಿ ತಾಪಮಾನ ಏರಿಳಿತ ಆಗ್ತಾ ಇದೆ, ಆದ್ದರಿಂದ ಪರಿಸರ ಉಳ್ಸೋಕ್ಕೋಸ್ಕರ ನೀವು ಉಳಿಸ್ಲೇಬೇಕು ಅಂತ ಹಾಕಿದ್ದೀನಿ. ನೋಟೆಡ್ ಅಂತ ಮಾಡಿದ್ದಾರೆ. ಆದರೆ ನೋಡಿದ್ರೆ ರಾತ್ರೋಂದು ರಾತ್ರಿ ಈ ಮರ ಕಡಿಬೇಕಾದ್ರೆ ಕೊಂಬೆಯಿಂದ ಕಡಿತಾ ಮರ ತೆಗಿಯೋರು. ಆದರೆ ಇಲ್ಲಿ ಜನ ಬಂದು ಅಬ್ಜೆಕ್ಷನ್ ಮಾಡ್ತಾರೆ ಅಂತೇಳಿ ಮರ ಕಟ್ ಮಾಡೋರು ಬುಡನೇ ಕಟ್ ಮಾಡಿದ್ದಾರೆ. ನಮ್ಮ ಮಾಧ್ಯಮದಲ್ಲಿ ನೋಡಿದೆ. ಯಾಕೆ ಈ ರಾಜಕಾರಣಿಗಳು ಒಂದು ಕಮಿಷನ್ಗೋಸ್ಕರ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಈ ಅಧಿಕಾರಿಗಳನ್ನ ಆಟ ಆಡಿಸ್ತಾ ಇದ್ದಾರೆ. ಅಧಿಕಾರಿಗಳು ಓದಿರೋದಕ್ಕೂ ಬೆಲೆ ಇಲ್ಲ, ಕಾನೂನಿಗೂ ಬೆಲೆ ಇಲ್ಲ. ಆ ರಾಜಕಾರಣಿಗಳು ಹೇಳಿದ ಮಾತನ್ನ ಅಧಿಕಾರಿಗಳು ಕೇಳದೆ ಅವರೇ ವರ್ಗಾವಣೆ ಮಾಡ್ತಾರೆ ಅನ್ನೋ ಒಂದು ಮಾತು ಕೇಳಿದೀವಿ. ಯಾಕೆಂದರೆ ನಾನು ಇರೋದನ್ನ ನೇರವಾಗಿ ಹೇಳ್ತೀನಿ, ಸತ್ಯ ನಡೀತಾ ಇದೆ, ಎಲ್ಲ ರಾಜಕಾರಣಿಗಳಿಂದ ಆಗ್ತಾ ಇದೆ. ಇವರು ಪರ್ಸೆಂಟೇಜ್ಗೋಸ್ಕರ ಯಾಕೆ ಈ ಪರಿಸರನ ಹಾಳು ಮಾಡ್ತೀರಾ? ನೀವು ರೋಡ್ ಮಾಡಿ, ಚರಂಡಿ ಮಾಡಿ, ಏನಾದ್ರು ಮಾಡ್ತೀನಿ. ಯಾಕೆಂದರೆ ಎಂಜಲ್ ಕಾಸು ಅಭ್ಯಾಸ ಆಗ್ಬಿಟ್ಟಿದೆ. ನೀವು ತಿನ್ಬೇಕಾದ್ ತಿನ್ನಿ, ನಮ್ಮ ಪರಿಸರನ ಹಾಳು ಮಾಡಬೇಡಿ, ಪರಿಸರ ಉಳಿಸ್ಕೊಂಡು ಮಾಡಿ ಅಂತ ನಾವು ಹೇಳ್ತಾ ಇದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಎಷ್ಟೋ ಮರಗಳನ್ನ ಈ ಹಿಂದೆ ತಡೆದಿದ್ವಿ. ಯಾಕೆಂದರೆ ಕೆಲವು ಅಧಿಕಾರಿಗಳು ಒಳ್ಳೆಯವರು ಇದ್ದಾರೆ, ಕೆಲವರು ಕೆಟ್ಟವರು ಇದ್ದಾರೆ. ಹಾಗೆ ನಾವು ಎಷ್ಟು ತಡೆದಿರೋ ಅಂಥ ಮರನೆಲ್ಲ ಇತ್ತೀಚೆಗೆ ಒಂದು 6 ತಿಂಗಳಿಂದ ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಮರಕ್ಕೆ ಅನುಮತಿ ಕೊಟ್ಟಿದ್ದಾರೆ ಅಂತ ಗಮನಕ್ಕೆ ಬರ್ತಾ ಇದೆ. ಒಂದು ಕಡೆ ಮಹಾರಾಜರು ಕಟ್ಟಿರೋ ಅಂಥ ಕಾಲೇಜ್ಗಳಲ್ಲಿ ಒಳ್ಳೊಳ್ಳೆ ಬಿಲ್ಡಿಂಗ್ ಇದೆ, ಪರಿಸರ ಬೇಕು ಅಂತ ಅವ್ರು ಪರಿಸರ ಉಳಿಸಿರ್ತಾರೆ. ಎಜುಕೇಷನ್ಗೆ ಅಂತೇಳಿ ಅಲ್ಲಿ ಮರಗಳನ್ನ ಕಟ್ ಮಾಡಿ ಬಿಲ್ಡಿಂಗ್ಗಳನ್ನ ಕಟ್ಟುತ್ತಾರೆ. ಬೇರೆ CA ನಿವೇಶನಗಳಿರುತ್ತೆ, ಅದನ್ನೆಲ್ಲ ಪ್ರೈವೇಟ್ ಅವ್ರಿಗೆ ಮಾರ್ಬಿಡ್ತಾರೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ನಮ್ಮ ಮೈಸೂರಿನ ಸಂಸ್ಕೃತಿ ಮತ್ತು ಪರಿಸರನ ಉಳಿಸಿ ಸ್ವಾಮಿ. ನಿಮಗೆ ಒಂದು ಪರ್ಸೆಂಟೇಜೇ ಮುಖ್ಯ, ಮನುಷ್ಯತ್ವ ಇಲ್ವಾ? ಪರಿಸರ ಬೇಡವಾ? ನೋಡ್ತಾ ಇದ್ದೀರಾ ಸುತ್ತಮುತ್ತಲು ಎಷ್ಟು ಹಾನಿ ಆಗ್ತಾ ಇದೆ ಅಂತೇಳಿ. ಈ ಬಿಸಿಲಿನ ದೇಗೆಯಲ್ಲಿ ಬೇಯಕ್ಕಾಗ್ತಾ ಇಲ್ಲ ಜನಗಳು, ಅಷ್ಟು ಒದ್ದಾಡ್ತಾ ಇದ್ದಾರೆ. ಈ ರಾಜಕಾರಣಿಗಳು, ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಮಾಡಿಕೊಂಡು AC car, AC ಬಂಗ್ಲೆಯಲ್ಲಿ ಮೆರೀತಾರೆ. ನಮ್ಮಂಥ ಸಾರ್ವಜನಿಕರು ಏನು ಮಾಡಬೇಕು ನಿಮಗೆ ಗೊತ್ತಾಗಲ್ವಾ? ಮುಂದಿನ ಪೀಳಿಗೆಗೆ ಪರಿಸರ ಉಳಿಸಿ. ರಸ್ತೆ ಮಾಡ್ತೀರಾ, ಮೋರಿ ಮಾಡ್ತೀರಾ, ಫುಟ್ಪಾತ್ ಬಿಡೋಲ್ಲ. ಫುಟ್ಪಾತಲ್ಲಿ ಗಿಡ ಹಾಕಿ ಅಂತ ಹೇಳಿದ್ರೆ ಪಕ್ಕದಲ್ಲಿ ಮನೆ ಇರುತ್ತೆ, ಬಿಲ್ಡಿಂಗ್ ಇರುತ್ತೆ, ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತೀರಾ. ಉದ್ಯಾನವನದಲ್ಲಿ ನೋಡಿದ್ರೆ ಅಲ್ಲೊಂಥರ ಹಾಳು ಮಾಡ್ತೀರಾ. ನಾವು ಇನ್ನೆಲ್ಲಿ ಗಿಡ ಹಾಕೋದಕ್ಕೆ ಸಾಧ್ಯ? ಹೋಗಿ ಚಾಮುಂಡಿ ಬೆಟ್ಟಕ್ಕೆ ಹಾಕಿ ಅಂತಾರೆ, ಇಲ್ಲ ಇನ್ನೆಲ್ಲೋ ಹಾಕಿ ಅಂತಾರೆ. ನಾವು ನೆರಳು ಗಾಳಿಗೋಸ್ಕರ ಅಲ್ಲೆಲ್ಲ ಹೋಗೋಕ್ಕಾಗುತ್ತಾ? ಪ್ರತಿಯೊಂದು ರಸ್ತೆಯಲ್ಲಿ ಪ್ರತಿಯೊಂದು ಮನೆ ಮುಂದೆನೂ ಒಂದೊಂದು ಗಿಡ ಇರಬೇಕು ಅಂತ ಕಾನೂನಲ್ಲೇ ಇದೆ. ಯಾರು ಕಾನೂನು ಪಾಲಿಸ್ತಾನೆ ಇಲ್ಲ, ಕಾನೂನು ವಿರುದ್ಧವಾಗೇ ಮಾಡ್ತಾ ಇದ್ದಾರೆ. ಆ ಪ್ರಕೃತಿ ವಿರುದ್ಧ ಮಾಡಿದ್ರೆ ಈಗ ಹೇಗೆ ಎಲ್ಲ ಕಡೆ ಅನುಭವಿಸ್ತಾ ಇದ್ದಾರೆ. ಮುಂದೊಂದು ದಿನ ಇನ್ನೊಂದು 5-10 ವರ್ಷದಲ್ಲಿ ಮೈಸೂರಲ್ಲೂ ಕೂಡ ಇದೇ ಅನುಭವ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲೇ ಇಷ್ಟಪಡ್ತೀನಿ. ಮತ್ತು ಅಧಿಕಾರಿಗಳು, ರಾಜಕಾರಣಿಗಳು ಈ ಕಮಿಷನ್ನ ಆಸೆ ಬಿಟ್ಟು ಪರಿಸರ ಉಳಿಸ್ಕೊಂಡು ಆ ನಂತರ ನೀವು ಏನಾದ್ರು ಮಾಡಿ ಅಂತ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ದಯವಿಟ್ಟು ಪರಿಸರ ಉಳಿಸಿ ಇನ್ನು ಮುಂದೆ ಆದ್ರೂ.